Rock and roll, ಡುಮ್ ಡುಮ್ ಡೋಲ್, ರಾಕ್ ಅಂಡ್ ರೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್. ತ್ರಿಪುರ ಸುಂದರಿ ಬಾರಿನಿ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗು ಮೆಲ್ಲಗೆ, ಡುಮ್ ಡುಮ್ ಡೋಲ್, ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್, ರಾಕ್ ಅಂಡ್ ರೋಲ್.
ಬ್ಯಾಡಪ್ಪ ಬ್ಯಾಡ, ಈ ಬ್ಯಾಮಡ್ರ ಕೆಲಸ ಮಾತ್ರ ಅರ್ಗಿಸೋ ಬ್ಯಾಡ. ತಣ್ಣೀರ್ ಮೀದು ಮೀದು ಎಲ್ಲ ಬ್ಯಾಡ, ಮೈಯೆಲ್ಲ ಕಡಿತಾವ. ಈಗೇನಪ್ಪ ಅಂದ್ರ 101 ಮದುವೆ ಮಾಡ್ಬಿಟ್ಟು 102ನೇ ಮದುವೆಗೆ ಬಂದ್ಬಿಟ್ಟಿನಿ. ಈಗ ಸುವಾಸೆಗಳು ನಮ್ ಶುರು ಮಾಡ್ತೀವಿ. ಎಲ್ಲ ಅಕ್ಕಿ ಕಾಳು ಇಟ್ಬಿಡ್ರಿ. ಏನ್ರಯ್ಯ, ಎಲ್ಲ ಗಂಡಿನ ಕಡೆ ಬಂದಿದಾರ? ಗಂಡಿನ ಕಡೆ ಬಂದಿದಾರ?
ಬಂದಿದ್ದಾರೆ ಬುದ್ಧಿ.
ಎಲ್ಲ ಬಂದಿದಾರೆ ತಾನೇ?
ಎಲ್ಲ ಬಂದಿದ್ದಾರೆ ಬುದ್ಧಿ.
ಎಲ್ಲ ಯಜಮಾನ್ರು?
ಯಜಮಾನ್ರು ಅವ್ರ ಬುದ್ಧಿ.
ಊರ್ಗ ಗಡಿ ಯಜಮಾನ್ರು?
ಅವ್ರು ಬಂದಿಲ್ಲ ಬುದ್ಧಿ.
ಯಾಕೆ ಬಂದಿಲ್ಲ?
ಏನೋ ಕೆಲ್ಸ ಇತ್ತ?
ಏ, ಹೋಗಯ್ಯ. ಮೊದಲ ನಿಲ್ಸಕ್ ಮಾಡ್ತಿದ್ದಾರೆ ನೀವು ಅಷ್ಟೇ. ಈಗ ಸುವಾಸೆಗಳು ಶುರು ಮಾಡೋ. ಈಗ ಇದ್ ಮಾಡಿ.
ಮಾಂಗಲ್ಯ ಧಾರಣೆ ಮಾಡಿಸ್ಬಿಡಿ ಬುದ್ಧಿ.
ಹಾ, ಹೇಳಿ ಆಯ್ತು ಸ್ವಾಮಿ. ಎದ್ದೇಳ್ರ. ಆರ ಬಲ್ಲೆ ಸ್ನಾನ. ಏನೇ ಸೂರ್ಯನ್ ಕಂಡ್ಯಾ?
ಅಯ್ಯೋ, ಇನ್ನು ತಾಳಿ ಕಟ್ಸಿಲ್ಲ, ತಾಳಿ ಕಟ್ಸ್ರಿ.
ಸರಿಯಮ್ಮ. ಏನೇ ಸೂರ್ಯನ್ ಕಂಡ್ಯಾ?
ಕಂಡೆ.
ಚಂದ್ರನ್ ಕಂಡ್ಯಾ?
ಆ ಕಂಡೆ.
ಏನಮ್ಮ ಸೂರ್ಯನ್ ಕಂಡ್ಯಮ್ಮ? ಯಾಕೆ ಕಂಡಿಲ್ಲ?
ನನ್ ಗಂಡನೇ ನನಗ್ ಸೂರ್ಯ, ಮತ್ಯಾವ ಸೂರ್ಯ?
ನಿನ್ ಗಂಡನೇ ಸೂರ್ಯ. ಒಳ್ಳೆ ಹುಡುಗ ಸಿಕ್ಕದಾನೆ, ಹಗಲು ರಾತ್ರಿ ಗೇದು ನಿನ್ಗ ಜೀವನ ಮಾಡ್ತಾನ. ಮಾಡಮ್ಮ. ಏನಮ್ಮ ಸೂರ್ಯನ್ ಕಂಡ್ಯಾ? ಹಿತ್ಲಲ್ಲಿ ಕುಂಬಳಕಾಯಿ ಕಂಡ್ಬಿಟ್ಯಾ? ಕುಂಬಳಕಾಯಿ ಕುಂಬಳಕಾಯಿ ಕಂಡಿದ್ಯಾ ತಾನೆ? ಹಾ ಆಯ್ತು.
ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಒಳ್ಳೊಳ್ಳರೇ ಬನ್ನಿ, ವಾಲೋಕವ್ರೇ ಬನ್ನಿ, ಕಳ್ಮುಂಡರೇ ಬನ್ನಿ ಕಳ್ಸ ಹಿಡಿಯೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಕೆಂಪನುಂಡರೇ ಬನ್ನಿ, ಕುಪಕಾದವ್ರೇ ಬನ್ನಿ, ಚಾಮನಳ್ಳರೇ ಬನ್ನಿ ಚಾಪೆ ಹಾಸೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಬನ್ನೋರೇ ಬನ್ನಿ, ಬೇಡಳ್ಳರೇ ಬನ್ನಿ, ಚಾಮನಳ್ಳರೇ ಬನ್ನಿ ಚಾಪೆ ಹಾಸೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಬೆಟ್ಟಳ್ಳರೇ ಬನ್ನಿ, ಕುಂತಳ್ಳರೇ ಬನ್ನಿ, ಕುಂತಳ್ಳರೇ ಬನ್ನಿ ಕುಂತ್ಕ ಉಣ್ಣೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಒಳ್ಳೊಳ್ಳರೇ ಬನ್ನಿ, ವಾಲೋಕರೇ ಬನ್ನಿ, ಕಳ್ಮುಂಡರೇ ಬನ್ನಿ ಕಳ್ಸ ಹಿಡಿಯೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಬನ್ನೋರೇ ಬನ್ನಿ, ಬೇಡಳ್ಳರೇ ಬನ್ನಿ, ಸೋಮ್ನಳ್ಳರೇ ಬನ್ನಿ ಸೋಬ್ರ ಮಾಡೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಸೋ ಎನ್ನಿರೇ ಸೋಬಾನೆ ಎನ್ನಿರೇ.
ನೋಡ್ರಯ್ಯ, ಎಲ್ಲ ಒಳ್ಳೆ ಹಾಡ ಆಡ್ಬಿಡ್ರಿ, ನಮ್ಮ ಇದೆಲ್ಲ ಸೌಕರ್ಯ ಆಗ್ಲಿ.
ಹಲೋ. ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಸವಿಯಾದ ಮಾತು, ಸಿಹಿಯಾದ ಊಟ, ಸೊಗಸಾದ ನೋಟವಿರಲಿ. ಸವಿಯಾದ ಮಾತು, ಸಿಹಿಯಾದ ಊಟ, ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. 101 ವರುಷ ಚೆಲ್ಲಿರಲಿ ಅರುಷ, ಬೆಳಗಿರಲಿ ಒಲವ ಹಣತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಸಿರಿತನದ ಸಿಹಿಯು ಬಡತನದ ಕಹಿಯು ನಿಮಗೆಂದು ಒಂದೇ ಇರಲಿ. ಸಿರಿತನದ ಸಿಹಿಯು ಬಡತನದ ಕಹಿಯು ನಿಮಗೆಂದು ಒಂದೇ ಇರಲಿ. ಸಮನಾದ ಪ್ರೀತಿ ತೋರುವುದು ನೀತಿ, ಬಿರುಗಾಳಿ ಏನೇ ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಮದುವೆ ಏನು ಒಡೆಯರ ಆಸನದಿಂದ ತುಂಬಿದ ವಿಜೃಂಭಣೆಗ ನಡೆಯಿತು. ನನ್ನ ಕೋರಿಕೆಯನ್ನು ಸ್ವೀಕರಿಸಿದ ಬಂಗಾರದ ಗುಡಿ ಸಚನೆ ಮಾಡಿಬಿಟ್ಟ. ಇನ್ನು ಆ ಗುಡಿಯ ಘನದ ಗೌರವ ಪ್ರೀತಿಯಿಂದ ಕಾಪಾಡಬೇಕಾದ್ದು ನನ್ನ ತಂಗಿ ನಾಗವೇಣಿ ಕರ್ತವ್ಯ.
ಬಡವರ ಮನೆಯಲ್ಲಿ ಹುಟ್ಟಿ ಕಷ್ಟ ಸಲ ಮಾಲೆಯಲ್ಲಿ ಬೆಳೆದ ನನ್ನ ತಂಗಿ ಶ್ರೀಮಂತರ ಮನೆ ಭಾಗ್ಯಲಕ್ಷ್ಮಿ ಆಗಿ ಹೋಗ್ತಾ ಇದ್ದಾಳೆ. ಆ ಮಂದಿರದಲ್ಲಿ ಬೆಟ್ಟದಷ್ಟು ಕಷ್ಟಗಳು ಬಂದರು ಮಂದಿರದ ಕರಗುವ ಶಕ್ತಿ ಕೊಟ್ಟು ದುರು ನಡತೆ, ದುರು ಸವಾಸ, ದುರ ಆಂಕರಗಳು ಇವೆಲ್ಲನೂ ಮೈ ಗುಡಿಸ್ಕೊಳ್ಳದೆ ಪ್ರೀತಿ ವಾತ್ಸಲ್ಯ ಮಮತೆಯನ್ನು ನೀಡುವಂತ ಕರುಣಮಯಿ ತಾಯಿಯಾಗಿ ಇರುವಂತ ಬುದ್ಧಿಯನ್ನು ಕೊಡಪ್ಪ ದೇವರೇ. ಇನ್ನು ನನ್ನ ಮುದ್ದಿನ ತಂಗಿಯನ್ನು ಬಿಟ್ಟು ನಾನು ಹೇಗೆ ಬದುಕಲಿ? ಆ ತಾಯಿ ನೀಡಿದ ಆರ್ಯಕ ಪಸವನ್ನು ನಾನು ಹೇಗೆ ಅಪ್ಪ ಮರೆಯಲಿ?
ಅಣ್ಣ, ಈ ತಂಗಿನ ಹೇಗ್ ಕಳ್ಸ್ಕೊಡ್ಬೇಕು ಅನ್ನೋದ್ರಲ್ಲಿ ಇಷ್ಟೊಂದು ದುಃಖ ಪಡ್ತಾ ಇದೀಯ ಅಣ್ಣ?
ತಂಗಿ, ಹೆಣ್ಣು ಮಕ್ಕಳು ಹುಟ್ಟಿದ ಮನೆಯೇ ಯಾವತ್ತಿಗೂ ಸಾರ್ಥಕ. ಹೆಣ್ಣು ಬೇರೆಯವರ ಮನೆಯ ಕಣ್ಣು. ಹಾಗೆ ಬಾಳಿದಾಗ ಹೆಣ್ಣಿನ ಜನ್ಮ ಸಾರ್ಥಕವಾಗೋದು. ಹುಟ್ಟಿ ಬೆಳೆದ ಮನೆಯಿಂದ ಹೆಣ್ಣು ಮಕ್ಕಳನ್ನು ಕಳಿಸಿಕೊಡುವಾಗ ಮನಸ್ಸಿಗೆ ಎಲ್ಲರಿಗೂ ಬರುವುದು ದುಃಖ ಬರುವುದು ಸಹಜ. ಬಂದಂತ ದುಃಖವನ್ನು ಸಹಿಸಿಕೊಂಡು ಬೇರೆಯವರ ಮನೆಯ ಜ್ಯೋತಿ ಬೆಳಗಲು ಕಳಿಸಿಕೊಡ್ಬೇಕು.
ಅಣ್ಣ, ಇಲ್ಲಿವರೆಗೂ ನನಗ್ ನೀನು, ನಿನಗ್ ನಾನು ಅಂತ ಬದುಕ್ತಿದ್ವಿ. ಆದ್ರೆ ಈಗೇನೋ ನಾನು ತುಂಬಿದ ಮನೆಗೆ ಸೊಸೆಯಾಗಿ ಹೋಗಿದ್ದೀನಿ. ಎಲ್ರ ಪ್ರೀತಿ ನಡುವೆ ನಾನು ನೆಮ್ಮದಿಯಾಗಿರ್ತೀನಿ. ಆದ್ರೆ ನಿನ್ನನ್ನ ಇಲ್ಲಿ ಒಂಟಿಯಾಗಿ ಬಿಡ್ತಿದ್ದೀನಿ. ನೀನೊಬ್ನೇ ಹೇಗಣ್ಣ ಇರ್ತೀಯ?
ನನ್ನ ಜೀವನ ಹೇಗೆ ಹರಿಯುವಂತ ಬಿಡಮ್ಮ. ನೀನು ದೊಡ್ಡ ಮನೆ ಸೊಸೆಯಾಗಿ ಹೋಗ್ತಾ ಇದೀಯ. ಅಪ್ಪ ಅಮ್ಮ ಇದ್ದಿದ್ರೆ ನಾಲ್ಕಾರು ಬುದ್ಧಿ ಮಾತು ಹೇಳಿ ಕಳಿಸರು. ಆದ್ರೆ ನಮ್ಮ ದುರದೃಷ್ಟ ನಮ್ಮ ಪಾಲಿಗೆ ಇಲ್ಲದಲ್ಲೇ ಆಯ್ತಮ್ಮ.
ಅಣ್ಣ,
ತಂಗಿ, ನಾನು ನಾಲ್ಕಾರು ಬುದ್ಧಿ ಮಾತನ್ನು ಹೇಳ್ತೀನಿ, ಕೇಳ್ತೀಯಮ್ಮ?
ಅಣ್ಣ, ತಂದೆ ತಾಯಿನೇ ಕಾಣ್ದೇ ಇರೋ ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ. ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನನ್ನನ್ನ ಸಾಕಿ ಬೆಳೆಸಿದ್ಯಾ. ನಿನ್ನ ಮಾತಂತೆ ನಡಿಬೇಕಾಗಿರೋದು ನನ್ನ ಧರ್ಮ. ಅದೇನು ಅಂತ ಹೇಳೋಣ, ಸಂತೋಷದಿಂದ ಕೇಳ್ತೀನಿ.
ತಂಗಿ, ಹುಟ್ಟಿದ ಮನೆಯಿಂದ ಪಾದ ಮೆಟ್ಟಿದ ಮನೆ ಬೆಳಗಲು ಹೋಗ್ತಾ ಇದೀಯ. ದೀಪದಂತೆ ಸುಟ್ಟಿಕೊಂಡು ಹೇಗೆ ಈ ಮನೆ ಬೆಳಕು ಕೊಡ್ತೋ ಹಾಗೆ ಆ ಬೆಳಕನ್ನು ಕೊಡ್ತಾ ನೀನು ಸಂತೋಷದಿಂದ ಬಾಳ್ಬೇಕಮ್ಮ.
ಅಣ್ಣ, ಆ ಬಂಗಾರದ ಗುಡಿಯ ಮಗಳಾಗಿ, ಈ ಅಣ್ಣನಿಗೆ ಒಳ್ಳೆ ತಂಗಿಯಾಗಿ, ಮಾವನಿಗೆ ಮುದ್ದಿನ ಮಗಳಾಗಿ, ಮೈದುನಿಗೆ ಆಸರೆಯ ಅತ್ತಿಗೆಯಾಗಿ, ನಾದನಿಗೆ ಮಮತೆಯ ತಾಯಿಯಾಗಿ, ಗಂಡನಿಗೆ ಉತ್ತಮ ಹೆಂಡತಿಯಾಗಿ, ಆ ಮನೆ ಸೇವಕಿಯಾಗಿ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ಬರೋ ಹಾಗೆ ಬಾಳೆ ಬಾಳ್ತೀನಿ ಅಣ್ಣ. ಇದು ಈ ಭೂಮಿ ತಾಯಿ ಮೇಲಾಣೆಗಳು ಸತ್ಯ.
ತಂಗಿ, ನಿನ್ನ ಚಿನ್ನದಂತ ಮಾತ ಕೇಳಿ ಈ ನಿನ್ನ ಅಣ್ಣನಿಗೆ ತುಂಬಲಾರದ ಆನಂದವಾಯ್ತಮ್ಮ. ನನ್ನ ತಂಗಿ ಅಪರಂಜಿ ಅನ್ನೋದು ಗೊತ್ತು, ಆ ಬಾಯಿಯ ಮನೆ ಕಣ್ಣಾದ್ರೂ ಗೊತ್ತು. ತಂಗಿ, ನಿನಗೆ ಮುತ್ತೈತಾನ ಗಟ್ಟಿಯಾಗಿರ್ಲಿ ಅಂತ ಮಲ್ಲಕ್ಕಿ ತುಂಬಿ ಹಾರಸಿ ಕಳಿಸ್ಕೊಡ್ತೇನೆ.
ಆಗ್ಲಿ ಅಣ್ಣ, ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಆಗಿದ್ಯಾ. ಈ ತಬ್ಲಿ ತಂಗಿನ ತವರಿಂದ ಕಳಿಸ್ಕೊಡ್ತೀಯ. ನೂರ್ ಕಾಲ ಮುತ್ತೈದೆ ಆಗಿ ಇರ್ಲಿ ಅಂತ ತವರಿನ ಬಾಗಣ ಕೊಟ್ಟು ಕಳಿಸ್ಕೊಡು ಅಣ್ಣ.
ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನೆಂದರೆ ಮನೆಯ ದೇವರು ಕಾಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಅರಸಿನ ಕುಂಕುಮ ನಿನಗೊಂದು ಸ್ಥಾನವ, ಅರಸಿನ ಕುಂಕುಮ ನಿನಗೊಂದು ಸ್ಥಾನವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಏಕವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಹೊನ್ನಿನ ರಾಶಿಯವ್ವ. ಕರಿಮಣೆ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ. ಗಡ್ಡಾನ ಜೋಪಾನ ಮಾಡಿ ನನ್ನವ್ವ, ಗಡ್ಡಾನ ಜೋಪಾನ ಮಾಡಿ ನನ್ನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಶಾನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವ್ವ, ಆ ಬಳೆ ಹೋದ್ಮೇಲೆ ಬಾಳೆ ಗೋಳು ಕೇಳವ್ವ. ಗಡ್ಡಾನ ಜೋಪಾನ ಮಾಡಿ ನನ್ನವ್ವ, ಗಡ್ಡಾನ ಜೋಪಾನ ಮಾಡಿ ನನ್ನವ್ವ. ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ದಂಡೆ ಹೋದ ಮೇಲೆ ನಿಮ್ಮುಂಡೆ ಕಣವ್ವ. ಗಡ್ಡಾನ ಜೋಪಾನ ಮಾಡಿ ನನ್ನವ್ವ, ಗಡ್ಡಾನ ಜೋಪಾನ ಮಾಡಿ ನನ್ನವ್ವ. ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಬೈಯಬೇಡ. ನಿನ್ನ ಗಂಡ ನೀನೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ ದೇವರು ಕಾಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ.
ಹೌದು.
ನೋಡ್ಕಪ್ಪ, ಯಾರನ್ನ ಮುಟ್ಟಿಸ್ಬೇಡ. ತರ ನೋಡ್ಕೊ, ಪಿಂಕ್ ಪಾಯಿಂಟ್ ಚುಚ್ಬೇಡ. ಈಗ ಅದ ಬೆಳಗಕಂತ್ರ.
ತಂಗಿ, ನೂರು ಕಾಲ ಮುತ್ತೈದೆಯಾಗಿ ಎಲ್ಲರ ಬಾಲು ಸೀಬೆಲವಾಗಿ ಸಂತೋಷದಿಂದ ಬಾಳಮ್ಮ. ಒಡೆಯರೇ, ಒಡೆಯರೇ, ಈ ನನ್ನ ತಂಗಿಯನ್ನ ನನ್ನ ಕೈಲಾದ ಮಟ್ಟಿಗೆ ಓದಿಸಿ ವಿದ್ಯೆ ಬುದ್ಧಿ ಕೊಟ್ಟು ನಿಮ್ಮ ಮಳಿಗೆ ಹಾಕ್ತಾ ಇದ್ದೀನಿ. ನನ್ನ ತಂಗಿ ತಿಳಿದ ತಪ್ಪುಗಳು ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳಿ ಚೆನ್ನಾಗಿ ನೋಡ್ಕೊಳ್ಳಿ.
ಚಂದ್ರು, ನೀನೇನು ಚಿಂತೆ ಮಾಡ್ಬೇಡಪ್ಪ. ನಿನ್ ತಂಗಿ ಏನು ಒಳ್ಳೆ ಮನೆತನಕ್ಕೆ ಕೊಡ್ತಾ ಇದೀಯ. ಆದ್ರೆ ಇದು ನಿನ್ ತಂಗಿ ಅಲ್ಲಪ್ಪ, ಈ ಮನೆ ಸೊಸೆ. ಚಂದ್ರು, ನೀನು ಕೂಡ ನಮ್ಮನೇಲಿ ಇರ್ಬೋದಲ್ಲಪ್ಪ.
ಅದು ಹೇಗೆ ಸಾಧ್ಯ?
ಚಂದ್ರು ಅವರೇ, ಅಪ್ಪಾಜಿ ಹೇಳುವ ಹಾಗೆ ಬಂದು ನಮ್ಮ ಮನೆಯಲ್ಲೇ ಇರ್ಬೋದಲ್ಲ?
ಅದು ಹೇಗೆ?
ಹೌದು ಚಂದ್ರು, ಹೌದು, ನೀವು ಬಂದು ನಮ್ಮ ಮನೆ ಇರ್ಬೋದು. ನಮ್ಮ ಒಡೆಯವ್ರ ಮನೆ ಅಂತಂದ್ರೆ ಹತ್ತೂರು ಹೊಗಳ್ತದೆ. ನೀವು ಕೂಡ ನೆಮ್ಮದಿಯಿಂದ ಬಂದಿರ್ಬೋದು.
ಅದು ಹೇಗೆ ಸಾಧ್ಯ? ಈ ಮನೆ ನನ್ನ ತಂದೆ ತಾಯಿ ಪೂರ್ವ ಜನರ ಬಾಳಿದ ಮನೆ. ಈ ಮನೆ ಬೆಳಗಲು ನಾನು ಇಲ್ಲಿರ್ಲೇ, ಈ ದೀಪ ಬೆಳಗಲು ಇಲ್ಲಿರ್ಲೇಬೇಕು. ಆಗಾಗ ಬಂದು ನನ್ನ ತಂಗಿಯನ್ನ ನೋಡ್ಕೊಂಡು ಹೋಗ್ತೀನಿ. ನನ್ನ ತಂಗಿಯನ್ನು ನೀವೆಲ್ಲ ಚೆನ್ನಾಗಿ ನೋಡ್ಕೋತೀನಿ ಅಂತ ನನಗೆ ಚೆನ್ನಾಗಿ ಗೊತ್ತು.
ಚಂದ್ರಣ್ಣ, ನೀವೇನು ಯೋಚನೆ ಮಾಡಬೇಡಿ. ಇನ್ ಮುಂದೆ ಇವರು ನಮ್ಮ ಅತ್ತೆ ಅಲ್ಲ, ನಮ್ಗೆ ತಾಯಿ ಸಮಾನ. ಇವ್ರ ಜೊತೆ ನಮ್ಮ ಪ್ರೀತಿ ಪ್ರೇಮನ ಹಂಚ್ಕೊಂಡು ಸುಖವಾಗಿರ್ತೀವಿ. ಏನ್ ಹೇಳ್ತೀರಾ ಅದಕ್ಕೆ?
ಚಂದ್ರು ಅವರೇ, ಈ ನಮ್ಮ ಅತ್ತಿಗೆಯನ್ನ ನಾವು ಪ್ರೀತಿಯಿಂದ ನೋಡ್ಕೊಂಡು ಇವರ ಸುಖ ದುಃಖದಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದು ಈ ನಮ್ಮ ಅತ್ತಿಗೆಯನ್ನ ನಾವು ಚಿನ್ನದ ಗೊಂಬೆ ತರ ನೋಡ್ಕೋತೀವಿ.
ಏ ಜೋಗಿ,
ಈ ನಿಮ್ಮ ಅತ್ತಿಗೆ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ.
ಚಂದ್ರು, ನಾಗಮಣಿ ಜವಾಬ್ದಾರಿನ ನಮಗೆ ಬಿಟ್ಬಿಡಿ. ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ ಒಂದೊಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ಕೊಡಿ. ಈಗ ನಿಮ್ ತಂಗಿ ಕಳ್ಸ್ಕೊಡ್ರೆ ನಾವು ಓಡ್ತೀವಿ.
ಇವರೆಲ್ಲರ ಆಸರದಿಂದ ನೀನು ಚೆನ್ನಾಗಿರ್ತೀಯ. ಹೋಗಿದ್ ಬಾರಮ್ಮ.
ಅಣ್ಣ.
ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳನ್ನು ಬೆಳಗಲು ಹೋಗುವೆಯ, ನೀ ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ.
ಅಕ್ಕನ ತಂಗಿಯ ತೊಟ್ಟಿಲಲ್ಲಿ ತೂಗಿ ಮುತ್ತಾಗಿ ಬೆಳೆಸಿದೇನ. ತಾಯಿ ಇಲ್ಲದ ತಪ್ಪಾಲಿ ಅಣ್ಣನಿಗೆ ತಾಯಂತೆ ನೀನಿದ್ದೆ. ಅಕ್ಕನ ತಂಗಿಯ ತೊಟ್ಟಿಲಲ್ಲಿ ತೂಗಿ ಮುತ್ತಾಗಿ ಬೆಳೆಸಿದೇನ. ತಾಯಿ ಇಲ್ಲದ ತಪ್ಪಾಲಿ ಅಣ್ಣನಿಗೆ ತಾಯಂತೆ ನೀನಿದ್ದೆ. ತಪ್ಪಾಲಿ ಅಣ್ಣನ ಒಬ್ಬನೇ ಮಾಡಿ ತೆರೆಯ ಮರೆಯಾದೆ. ಈ ತಪ್ಪಾಲಿ ಅಣ್ಣನ ಒಬ್ಬನೇ ಮಾಡಿ ತೆರೆಯ ಮರೆಯಾದೆ. ಈ ತೆರೆಯ ಮರೆಯಾದೆ. ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ.
ಖಂಡಿತವಾಗಿ ಬರ್ತೀನಿ. ನೀನು ಸುಖವಾಗಿ ಹೋಗಿ ಬಾಳಮ್ಮ. ನನಗೆ ಆಶೀರ್ವಾದ ಮಾಡಮ್ಮ.
ರಾಧಾ.
ಸಂತೋಷದಿಂದ ಬಾಳಮ್ಮ.
ಅಣ್ಣ, ಈ ನಿನ್ ತಂಗಿ ನೂರ್ ಕಾಲ ಮುತ್ತೈದೆ ಆಗಿರ್ಲಿ ಅಂತ ಆಶೀರ್ವಾದ ಮಾಡಣ್ಣ.
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ, ನೀನಾಗಬೇಕು ತಂಗಿ, ಮನೆ ಬೆಳಗುವ ಜ್ಯೋತಿ.
ಅಣ್ಣ, ಅಣ್ಣ.
ತವರಿನ ಸಿರಿದೇವಿ ನೀ ಹೋಗಿ ಬಾ ತಂಗಿ, ತವರಿನ ಸಿರಿದೇವಿ ನೀ ಹೋಗಿ ಬಾ ತಂಗಿ, ನಿನ್ನ ಅಣ್ಣನ್ನ ಮರಿಬ್ಯಾಡ, ನಿನ್ನ ಅಣ್ಣಯ್ಯನ ಮರಿಬ್ಯಾಡ ನನ್ನ ತಂಗಿ, ತವರಿಗೆ ಮಾತೊಂದ ತರಬ್ಯಾಡ. ಓ.